Shri hawa mallinaath Maharaj ಕಿ, ಭಗವಾನ್ ಮಲ್ಲಿನಾಥ್ ಮಹಾರಾಜ ಕಿ, ಅನ್ನದಾತ ಮಲ್ಲಿನಾಥ್ ಮಹಾರಾಜ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಹಾ, ಬರ್ರಿ ಬಾ, ಬರ್ರಿ, ದೌಡ್ ದೌಡ್ ಹಂಗೆ ಹೋರಿ ಬಾ. ಹಾ, ಸಾವಕಾಶ. ಹಾ, ನಿನ್ನೊಬ್ಬಕ್ಕೆ ತಾಯಿ ಕೇಳೋಣ, ಎಂತ ಪರಿಚಯ ಇರ್ತೀವ ಯಪ್ಪ ಅಂದಳು. ಅದು ಯಾಕೆ ಚೀರ್ತೀನಿ ಅಂದ್ರೆ ನೀವೆಲ್ಲರೂ ಬರ್ತೀರಿ ಅಂತೇಳಿ. ಹ್ಮ್, ಯಾಕಂದ್ರೆ ನೀವು ಬರ್ತೀರಿ ಅಂತೇಳಿ ನನಗೆ ಹೌಸ್ ಆಗಿರ್ತದ. ನಡ್ರಿ ಬಾ, ದೌಡ್ ದೌಡ್ ನಡ್ರಿ. ಹಾ, ಹವಾ ಇದ್ದಾಗ ಹೆಂಗ ಉಬ್ಬುತ್ತದ್ರಿ ಏನ್ರಿ ಪುಗ್ಗ, ಹಂಗ ನಾ ನೀವೆಲ್ಲರೂ ಬಂದ್ರಿ ಅಂದ್ರ ಹ್ಮ್ ಬಸವ ಸ್ವಾಮಿಗ ಈ ನಮ್ಮ ನಗರದೊಳಗೆ ಇರ್ತಕ್ಕಂತ ಎಲ್ಲರಿಗೂ ಒಂದು ಶಕ್ತಿ ಕೊಟ್ಟಂಗ ಆಗ್ತದ ಅಂತೇಳಿ ನಾನು ಹಿಂಗಿರ್ತೀನಿ, ಜೈ ಹೊಡಿತೀನಿ. ಇವತ್ತಿಗೆ ಏನಿಲ್ಲ ಅಂದ್ರೆ ಒಂದು ತಿಂಗಳು ಹಿಡಿದು ಹಂಗ ನಿಮಗ ಯವ್ವ ಯಪ್ಪ ಅನ್ಕೋತ ಅನ್ಕೋತ ಬಂದಿ. ಅದ್ರದ್ದು ಅದ್ರದ್ದು ಸ್ವಾರ್ಥಕ್ಕೆ ಐತಲ್ರಿ. ಆ.